ಫಿಟ್ಸ್ ಏನಂದರೆ, basically it is an abnormal electrical activity of the brain. So because of some either abnormal structure ಇರೋದ್ರಿಂದ, ಇಲ್ಲ ಏನಾದರೂ ಬರ್ತ್ ಟ್ರಾಮಾ ಇತ್ತು, ಇಲ್ಲ ಏನಾದರೂ ಇನ್ಫೆಕ್ಷನ್ಸು, ಮೆದುಳಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ, ಇಲ್ಲ ತೀರಾ ಏನಾದರೂ ಶುಗರ್ ಕಡಿಮೆ ಆಯಿತು, ಇಲ್ಲ ಜ್ವರಕ್ಕೆ, generally febrile seizures is common.
ಹ್ಞೂ ಹ್ಞೂ ಹ್ಞೂ
So ಅದು ನಾನು ಹೇಳ್ತೀನಿ ಏನಂತ.
ಹ್ಞೂ
ಸೊ ಏನಿರುತ್ತೆ ಅಂದರೆ, ಇಲ್ಲ ಸಡನ್ನಾಗಿ ಪಾಪು ಬಿತ್ತು, ಏನೋ ಬ್ಲೀಡಿಂಗ್ ಆಯಿತು, ಅದರಿಂದನೂ ಫಿಟ್ಸ್ ಬರ್ಬೋದು.
ಹ್ಞೂ
ಸೊ ಏನಿರುತ್ತೆ ಅಂದರೆ, ಚೆನ್ನಾಗಿರೋ ಲೈಕ್ ಏನೋ ಒಂದು ಕಾಂಪ್ಲಿಕೇಶನಿಂದ, ಜ್ವರ ಈ ಥರದಿಂದ ಮಗು ಕೈ ಕಾಲು ಹಿಂಗೆ ಬಿಗಿ ಇಟ್ಕೊಳ್ಳೋದು, ಒಂದೇ ಕಡೆ ನೋಡೋದು, ಹಾಂ, ಮತ್ತು ಜೊಲ್ ಸೋರ್ಸೋದು, ಈ ಥರ ಎಲ್ಲ ಮಾಡಿ ಫಿಟ್ಸ್ ಆಗಿರುತ್ತೆ.
ಹ್ಞೂ ಹಿಂಗೆ ಕೈ ಹಿಂಗೆ ಹಿಡ್ಕೊಂಬಿಟ್ಟಿರುತ್ತೆ ನೋಡಿ ಆ್ಯಕ್ಚುಲಿ. ಹ್ಞೂ ಹ್ಞೂ ಹ್ಞೂ
ಸೊ ಫಸ್ಟ್ ಥಿಂಗ್, ಮನೇಲಿ ನೀವು ಏನು ಮಾಡಬೇಕಂದ್ರೆ, ಆ ಟೈಮಲ್ಲಿ ಹೋಗ್ಬಿಟ್ಟು ಕಬ್ಬಿನ ಕೊಡೋದು, ಇಲ್ಲ ಪಾಪು ಬಾಯಿಗೆ ಫೋರ್ಸ್ಫುಲಿ ನೀರು ಹಾಕೋದು, ಈ ಥರ ಎಲ್ಲ ಮಾಡಬಾರ್ದು.
ಹ್ಞೂ ಮಾಡಬೇಡಿ. ಹ್ಞೂ
ಮಗು ಫಿಟ್ಸ್ ಬರ್ತಾ ಇದೆ, you have to first ಆ ಮಗು ಹತ್ರ ಏನಾದರೂ ಶಾರ್ಪ್ ಆಬ್ಜೆಕ್ಟ್ಸ್ ಇದ್ರೆ, ಸಪೋಸ್ ಈಗ ಮಗು ಬಿತ್ತು ಮತ್ತು ಅಲ್ಲಿ ಏನಾದರೂ ಶಾರ್ಪ್ ಆಬ್ಜೆಕ್ಟ್ ಇದ್ರೆ ಅದರಿಂದನೂ ಮಗುಗೆ ಏನಾದರೂ ಕಟ್ ಆಗ್ಬೋದು.
ಹ್ಞೂ ಯಾವುದು ಇಡಬಾರ್ದು. ಹ್ಞೂ ಹ್ಞೂ
ಸೊ ಇದೆಲ್ಲ ದೂರ ಮಾಡಬೇಕು. ಮಗುನ ಒಂದ್ ಸೈಡ್ ಲ್ಯಾಟ್ರಲ್ ಪೊಸಿಷನ್ ಮಾಡಬೇಕು.
ಓಕೆ, ಹೇಗೆ? ಹಾಂ,
ಅಂದ್ರೆ this is the head, this is the head, ಮತ್ತೆ ಹಿಂಗ್ ಮಗು ಇರೋ ಫಿಟ್ಸ್ ಬರ್ತಾ ಇದ್ರೆ ಒಂದ್ ಕಡೆ ಮಾಡಬೇಕು ಪಾಪುನ ಲ್ಯಾಟ್ರಲ್ ಪೊಸಿಷನ್.
ಓಕೆ, ದಬಾಕ್ಬೇಕಾ? ಹಾಂ, ಸೈಡ್ಗೆ.
ದಬಾಕೋದಲ್ಲ, ಹಿಂಗೆ ಸೈಡ್ ಮಾಡಬೇಕು.
ಓಕೆ ಓಕೆ, ಮಲಗಿರುತ್ತೆ, ಹಿಂಗೆ ಸೈಡ್ಗೆ ಮಾಡಬೇಕು.
ಏನಕ್ಕಂದ್ರೆ ಏನಾದರೂ ಸೆಕ್ರೀಷನ್ಸ್ ಏನಾದರೂ ಬರ್ತಾ ಇದ್ರೆ ಅದು ಲಂಗ್ಸ್ಗೆ ಹೋಗ್ಬಿಟ್ಟು ಆಸ್ಪಿರೇಷನ್ ಆಗಿ ಡೆತ್ ಆಗೋ ಚಾನ್ಸ್ ಕೂಡ ಇರುತ್ತೆ.
ಹ್ಞೂ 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 ಓಕೆ
ಮತ್ತೆ ತಕ್ಷಣ ನಿಮ್ಮ ಪೀಡಿಯಾಟ್ರಿಷಿಯನ್ ಹತ್ರ ಹೋಗಬೇಕು.
ಓಕೆ.
ಸೊ
ಆ ಪಿಡ್ಸ್ ಬಂದಾಗ ಆ ಟೈಮಲ್ಲಿ ಏನು ಮಾಡಬೇಕು ಅವರು ತಂದೆ ತಾಯಿ?
ಅದೇ ತಂದೆ ತಾಯಿ ಆ ಟೈಮಲ್ಲಿ ಜಸ್ಟ್ ಒಂದ್ ಕಡೆ ಹಾಕಬೇಕು.
ಹ್ಞೂ
ಮತ್ತೆ ಕೆಲವೊಂದು ಮಕ್ಳು ಇರ್ತಾರಲ್ಲ, ಪದೇ ಪದೇ ಫಿಟ್ಸ್ ಬರೋದು, ಸೊ ಅವರಿಗೆ ಒಂದು ಎಮರ್ಜೆನ್ಸಿ ಮೆಡಿಸಿನ್ ಕೂಡ ಕೊಟ್ಟಿರ್ತೀವಿ, nasal spray, it's an anti epileptic.
ಹ್ಞೂ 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 Okay ಓಕೆ.
So ಈ ಥರ.
ಅಂದರೆ ಡೆಲಿವರಿಯಿಂದ ಹೋಗಬೇಕಾದಾಗ ನೀವು ಈ ಥರ ಪಿಡ್ಸ್ ಬಂದರೆ ಈ ಥರ ಪ್ರಿಕಾಕ್ಷನ್ ತೊಗೊಳ್ಳಿ ಅಂತ ಹೇಳಿರ್ತೀರಾ ಅಥವಾ?
ಸೊ ಮೋಸ್ಟ್ ಕಾಮನ್ಲಿ ನಾವು ಅಂದ್ರೆ ಸ್ಪ್ರೇ ಎಲ್ಲ ಕೊಟ್ಟಿರಲ್ಲ, but we will explain, like I like to explain all of this.
okay okay, ಹೇಳಿರ್ತೀರ.
ಇದೆಲ್ಲ ಆಗ್ಬೋದು. ಮತ್ತೆ ಕೆಲವು ಮಕ್ಕಳಲ್ಲಿ ಫೆಬ್ರೈಲ್ ಸೀಜರ್ಸ್ ಅಂತ ಕಾಮನ್ ಇರುತ್ತೆ.
ಹ್ಞೂ
ನೀವು ಕೇಳಿರ್ತೀರಾ, ಜ್ವರ ಬಂದಾಗ ಫಿಟ್ಸ್ ಬಂತು, ಅದು ಒಂದ್ಸರಿ ಎರಡ್ ಸರಿ ಬಂತು.
ಹ್ಞೂ ಹ್ಞೂ ಹೌದು ಹೌದು.
ಸೊ ಲೆಸ್ ದೆನ್, ಸೊ ಏನಾಗುತ್ತೆ, ಆ ಜ್ವರ ತಾಪಕ್ಕೆ ಲೈಕ್ 103, 104 ಫೀವರ್ಗೆ ಫಿಟ್ಸ್ ಬರೋ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ Okay
Generally common febrile seizures 6 months to 6 years common.
Okay. So
So ಆ ಟೈಮಲ್ಲಿ ನಾವು ಜ್ವರ ಬರೋ ಫಿಟ್ಸಿಗೆ ನಾವು ಹೇಗೆ ಏನು ಹೇಳ್ತೀವಿ ಅಂದರೆ, ನೆಕ್ಸ್ಟ್ ಟೈಮಿಂದ what they should do ಅಂದರೆ, ಇವಾಗ ಫಸ್ಟ್ ಎಪಿಸೋಡ್ ಬಂದಿರ್ತಾರೆ. Suppose the example, child is 1 year 8 months ಬರ್ತಾರೆ.
ಹ್ಞೂ ಹ್ಞೂ
ಪಾಪು ಹುಟ್ಟಿದ ತಕ್ಷಣ ಎಲ್ಲ ಚೆನ್ನಾಗಿತ್ತು ಮೇಡಮ್, ಇವಾಗವರೆಗೂ ಯಾವಾಗಲೂ ಅಡ್ಮಿಟ್ ಆಗಿದ್ದಿಲ್ಲ, ಇವತ್ತು ಬೆಳಗ್ಗೆಯಿಂದ ಅಷ್ಟೇ 103, 104 ಜ್ವರ ಬಂತು.
ಹೌದು.
ಅವ್ರು ಏನು ಮಿಸ್ಟೇಕ್ ಮಾಡಿರ್ತಾರಂದ್ರೆ, ಅವ್ರು ಒಂದೂವರೆ ತಿಂಗಳಿಗೆ ವ್ಯಾಕ್ಸಿನೇಷನಿಗೆ ಹೋಗಿರ್ತಾರೆ. I told you, right, every time they'll go for vaccine.
ಹ್ಞೂ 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 ಹೌದು ಹೌದು.
So ಆವಾಗ ಡಾಕ್ಟರ್ ಅವ್ರಿಗೆ ಪ್ಯಾರಾಸಿಟಮಾಲ್ ಕೊಟ್ಟಿರ್ತಾರೆ. ಏನಕ್ಕೆ ಕೊಟ್ಟಿರ್ತಾರೆ?
ಹಾಂ, ಜ್ವರ ಬಂದರೆ.
ಜ್ವರ ಅಂದರೆ ಈ ವ್ಯಾಕ್ಸಿನ್ ತಗೊಂಡಾಗ ಏನಾದರೂ ಸೈಡ್ ಎಫೆಕ್ಟ್ಸ್ ಇರ್ಬೋದು, ಈ ಜ್ವರದ ಸಿರಪ್.
ಹ್ಞೂ
ಸೊ ಏನು ಪ್ಯಾರಾಸಿಟಮಾಲ್ ಆಸ್ the weight ಜಾಸ್ತಿ ಆಗ್ತಾ ಆಗ್ತಾ ಡೋಸ್ ಕೂಡ ಇನ್ಕ್ರೀಸ್ ಆಗುತ್ತಲ್ವಾ?
ಆಗಬೇಕು. ಓಕೆ.
ಆವಾಗೇನೋ 0.5 ml ಹೇಳಿರ್ತೀವಿ at 1-1.5 month.
ಹ್ಞೂ ಓಕೆ ಓಕೆ
ಇವ್ರು ಏನು ಮಾಡ್ತಾರೆ, 1.5 ತಿಂಗಳ, 1.5 ವರ್ಷ ಆದ ಮೇಲೂ ಅಷ್ಟೇ ಕೊಡ್ತಾರೆ. ಸೊ ಜ್ವರ ಕಡಿಮೆ ಆಗಿರಲ್ಲ, ಜ್ವರ ತಾಪ ಜಾಸ್ತಿ ಇರುತ್ತೆ.
ಹ್ಞೂ
All of the some trigger febrile seizure ಆಗುತ್ತೆ.
correct ಆಗುತ್ತೆ. ಒಟ್ಟಲ್ಲಿ ಆ ಥರ ಪಿಡ್ಸ್ ಏನಾದ್ರು ಬಂತು ಅಂತಂದಾಗ ಫಸ್ಟ್ ಪ್ರಿಕಾಕ್ಷನು, ಸೊ ಮಗುನ ಈ ಕಡೆ ಸೈಡಲ್ಲಿ ಮಲಗಿಸಿ.
ಸೈಡಲ್ಲಿ ಮಲ್ಸಿ.
ಅದಾದ ತುಂಬ ಡೇಂಜರಸ್ ಏನಲ್ಲ ಅಲ್ಲ ಅದು ಪಿಡ್ಸು? ತುಂಬ ಡೇಂಜರ್ ಅಲ್ಲ ಅಲ್ಲ?
ಅಂದ್ರೆ it depends, it yeah ಆಗ್ಬೋದು.
ಜೀವಕ್ಕೆ ಅಪಾಯ ಆಗುವಂಥದ್ದು.
It depends on the cause. So ಹಾಸ್ಪಿಟ್ಲಿಗೆ ಹೋಗಬೇಕು.
okay. ಹ್ಞೂ
ಮತ್ತು ಸಪೋಸ್ ಅದು, so these are like medical terms, suppose unprovoked seizures ಇತ್ತು ಅಂದರೆ ನಮಗೇನು ಕಾರಣನೇ ಗೊತ್ತಿಲ್ಲ ಇದು ಏನಕ್ಕಾಯಿತು.
ಹ್ಞೂ ಓಕೆ.
ಸೊ ಅದಕ್ಕೆ ನಾವು MRI scan, EEG ಮಾಡ್ತೀವಿ.
ಹ್ಞೂ ಹ್ಞೂ
ಕೆಲವು ಮಕ್ಕಳು 1 ಅವರ್ ಅಷ್ಟು ಫಿಟ್ಸ್ ಬಂದಿರುತ್ತೆ. ಆ ಮಕ್ಕಳನ್ನ ICUಗೆ ಅಡ್ಮಿಟ್ ಮಾಡಿಬಿಟ್ಟು ವೆಂಟಿಲೇಟ್ರಲ್ಲಿ ಹಾಕಿರ್ತೀವಿ.
ಹ್ಞೂ ಓಕೆ ಓಕೆ. ಹ್ಞೂ
So it depends on the cause, on the reason for the fits.
ಹ್ಞೂ ಹ್ಞೂ Okay, ಅಂದರೆ ಒಂದ್ಸಲ ಈಗ ಪಿಡ್ಸ್ ಬಂತು ಅಂದರೆ ಬೆಟರ್ ಡಾಕ್ಟರ್ನ ನೋಡಿ.
Yes, better ಡಾಕ್ಟರ್ನ ನೆಗ್ಲಿಜೆಂಟ್ ಮಾಡಬೇಡಿ.
ನೆಕ್ಸ್ಟು ಬರ್ದಿರೋ ಹತ್ರನೂ ಕೂಡ ಅವಾಯ್ಡ್ ಆಗುತ್ತೆ.
ಮಗುನ ಅಟ್ಲೀಸ್ಟ್ ಒಂದು ಪೊಸಿಷನ್ಗೆ ಹಾಕಿ, ಮತ್ತೆ ಅದ್ರ ಹತ್ರ ಏನೇನು ಶಾರ್ಪ್ ಆಬ್ಜೆಕ್ಟ್ಸ್ ಇದೆ ತೆಗಿಬೇಕು.
ನೀವು ತೆಗೀರಿ. ಅದು ಬಿಟ್ಟು ಬಾಯಿಗೆ ಏನೇನೋ ಹಾಕೋದು, ಕಬ್ಬಣ ಎಲ್ಲ ಕೊಡೋದು ಏನೋ ಮಾಡೋಕೆ ಹೋಗ್ಬೇಡಿ.
ಹಾ, ನೀರೆಲ್ಲ ಹಾಕ್ಬಾರ್ದು. ಇನ್ನೊಂದು
ದಯವಿಟ್ಟು ಈ ಕಬ್ಬಣ ಕೊಡುವಂಥದ್ದು ಏನು ಈ ಮೂಢನಂಬಿಕೆ ಇದೆಯಲ್ಲ,
ಅದು ಮೂವೀಸಲ್ಲಿ ನೋಡಿರ್ತಾರೆ.
ಹಾಂ ಹೌದು. ಸೊ ಆ ಥರದ್ದು ಮಾಡಬೇಡಿ ಅಂತ ಹೇಳುವಂಥದ್ದು.
ಹೌದು.
ಲಾಸ್ಟ್ ಇನ್ನು ಹೇಳ್ತಾ ಇದ್ರಿ.
So there will be some children ಯಾವಾಗಲೂ ಫಿಟ್ಸ್ ಬಂದಿರುತ್ತೆ ಅಲ್ವಾ?
ಹ್ಞೂ
ಲೈಕ್ 2 ಇಯರ್ಸ್ಗೂ ಬಂತು, 3 ಇಯರ್ಸಿಗೆ ಬಂತು, ನೀಟಾಗಿ ನಿಮ್ಮ ಪೀಡಿಯಾಟ್ರಿಷನ್ನ ಜೊತೆ ಫಾಲೋ ಮಾಡಬೇಕು. ಎಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡಿರ್ತೀವಿ. ಲೈಕ್ ಏನಾದರೂ ಮೆದ್ಲಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಇಲ್ಲ ತಲೆಪಟ್ಟಿ ಸ್ಕ್ಯಾನ್ ಮಾಡ್ತೀವಿ, EEG ಅಂತ ಹೇಳ್ತೀವಿ.
ಹ್ಞೂ
ಸೊ ಅದೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಕಂಟಿನ್ಯೂ ಮಾಡ್ತೀವಿ ಆ್ಯಂಟಿ ಎಪಿಲೆಪ್ಟಿಕ್ ಮೆಡಿಸಿನ್. ಸೊ ಇವತ್ತು ಕೊಟ್ಟು ನಾಳೆ ಸ್ಟಾಪ್ ಮಾಡಬಾರ್ದು.
Okay okay
So you should be in follow up with your pediatrician.
okay okay. Yes ವೀಕ್ಷಕರೇ, ಡಾಕ್ಟರ್ ಅರ್ಪಿತಾ ಜೊತೆ ಮಾತುಕತೆ ಮುಂದುವರಿಯುತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ. ಆದರೆ ಮಗು ಹುಟ್ಟಿದ ನಂತರ ತುಂಬ ಕೇರ್ಫುಲ್ ಆಗಿ 6 ಮಂತ್ವರೆಗೂ ಕೂಡ ಇರಬೇಕು. 6 ಮಂತಿಂದ 1 ಇಯರ್ವರೆಗೂ ಕೂಡ ಊಟದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಅದಾದ 1 ಇಯರ್ವರೆಗೂ ಕೂಡ ಸೊ ಮತ್ತಷ್ಟು ಕೇರ್ಫುಲ್ ಆಗಿದ್ದರೆ ಆ ಮಗು ತುಂಬ ಚೆನ್ನಾಗಿ ಬೆಳೆಯುತ್ತೆ ಅನ್ನುವಂಥದ್ದು ಅರ್ಪಿತಾ ಅವರು ಹೇಳ್ತಾ ಇರುವಂಥದ್ದು. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಎಪಿಸೋಡಿಗೆ ಮಾತುಕತೆ ಮುಂದುವರಿಸೋಣ. ಇದು ಕೇರ್ ಫಾರ್ ಎಕ್ಸಲೆನ್ಸ್ ಟ್ಯಾಗ್ಲೈನ್ ಆರಂಭ ಆಗಿರುವಂಥ ಯುನೈಟೆಡ್ ಹಾಸ್ಪಿಟಲ್ಲಿ ನಾನು ಶ್ರೀ.
ಇದು wrightnews.